ಈಗ ನಾವು ಒಂದು ಪ್ರಗತಿ ಹಂತದಲ್ಲಿದ್ದೀವಿ, ಪ್ರಗತಿ ಕಂಡಿಲ್ಲ. ನಾವು ಬೆಳೆದಿರೋದಕ್ಕೆ ಒಳ್ಳೆ ಬೆಲೆ ಸಿಗ್ತಾ ಇದೆ. ಮಾರ್ಕೆಟನ್ನು ನಾವು ಮಣ್ಣಿನೊಂದಿಗೆ ಮಾತುಕತೆ ಮುಖಾಂತರ ಕೊಪ್ಪಳ ಸಾವಯವ ಕೃಷಿಗೆ ನಾವೇ ಸ್ಥಾಪನೆ ಮಾಡ್ಕೊಂಡಿರೋದೆಲ್ಲ ಸಮಾನ ಮನಸ್ಕರು ಸೇರಿ. ಟು ಈ ಒಂದು ಕೃಷಿಲಿ ಖುಷಿ ಇದೆ, ಆಸಕ್ತಿ ಇದ್ದರೆ ಮಾತ್ರ. ಸೊ ಇನ್ಕಮ್ ಸೋರ್ಸು ನಾವು ಒಂದು ಬೆಳೆ ಬೆಳೆದ್ಬಿಟ್ಟು ಅದರಿಂದನೇ ಅಂತ ಅಂದ್ಕೊಳ್ಳೋ ಬದಲು ಸೊ ಮೌಲ್ಯವರ್ಧನೆಯಿಂದ, ಸಮಗ್ರ ಪದ್ಧತಿಗಳಿಂದ. ತರ್ಟಿ ಫೈವ್ ರುಪೀಸ್ ಒಂದು ದೋಸೆಗೆ ಸೇಮ್ ಆರ್ಗ್ಯಾನಿಕ್ ಅಲ್ಲ ಅದು, ದೋಸೆಗೆ ಇಡ್ಲಿಗೆ ಯೂಸ್ ಆಗುತ್ತೆ.
ಹೌದು
ಈ ಅಕ್ಕಿನ ಅವ್ರು ಯಾಕೆ ದೋಸೆ ಮಾಡಬೇಕು, ನುಚ್ಚನ್ನು ತೊಗೊಂಡು ಮಾಡಲಿ.
ಹೌದು.
ಸೊ ಒಂದು ಹತ್ತು ಪ್ಯಾಕೆಟ್ ನಂದು ಆಚಾರ ಸಣ್ಣಕ್ಕಿ ಹೋಯಿತು ಅಂತ ಹೇಳಿದ್ರೆ ಒಂದು ಐದು ಪ್ಯಾಕೆಟ್ ನುಚ್ಚು ಹೋಗಿರುತ್ತೆ. ಸೊ ಒಂದೂವರೆ ಕ್ವಿಂಟಲ್ ತೊಗೊಂಡ್ಬಿಡ್ತಾರೆ ಜನ. ಸೊ ಆ ಥರ ಒಂದು ಪ್ರೈಮ್ ಗ್ರಾಹಕರು ಒಂದು ಇಪ್ಪತ್ತೈದು ಮೂವತ್ತು ಜನ ಇದ್ದಾರೆ, ಸಾಕು ನನಗೆ. ಎಲ್ಲರೂ ಒಂದೊಂದು ಕ್ವಿಂಟಲ್ ತೊಗೊಂಡ್ಬಿಡ್ತಾರೆ, ನಡೆದೋಗುತ್ತೆ.
ಹಾಂ
ಆಮೇಲೆ ನಾನು ಒಟ್ಟಿಗೆ ಮಾಡ್ಸೋಕ್ಕೆ ಹೋಗಲ್ಲ, ನಾನು ನೋಡಿಕೊಂಡು ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದೆಯೇ ಅಂತ ಹೇಳಿ ಮತ್ತು ಅಂಥ ಗ್ರಾಹಕರು ಸಿಕ್ಕಿದ್ದು ನನ್ನ ಪುಣ್ಯ. ಅವ್ರಿಗೆ ಬೇಕಾದಾಗ ನಂಗೆ ಕೊಡೋಕ್ಕಾಗಲ್ಲ ಅಂತ ಅವ್ರಿಗೆ ಗೊತ್ತಿದೆ, ಹಾಗಾಗಿ ಅವ್ರು ಹೇಳ್ತಾರೆ, ತಡ್ಕೊಳ್ತಾರೆ.
ಹಾಂ
ಆ ಟೈಮಲ್ಲಿ ನನಗೆ ಆರ್ಗನೈಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ನನಗೆ. ಸೊ ಆ ರೀತಿ ಹೋಗ್ತಾ ಬರ್ತಾ ಅವ್ರಿಗೆ ಕೊಟ್ಕೊಂಡ್ಬಿಡ್ತೀನಿ. ಸೊ ಇದರಿಂದ ನಮಗೆ ಈಲ್ಡಲ್ಲಿ ಕಡಿಮೆ ಆದರೂ, ಈಗ ಆರ್ಗ್ಯಾನಿಕಲ್ಲಿ ಈಲ್ಡ್ ಕಮ್ಮಿ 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 ಅಂತಾರೆ, ಇನ್ನೂ ತುಂಬ ವರ್ಷಗಳು ಹೋಗಬೇಕು. ಕಾರ್ಬನ್ನು ಇಂಪ್ರೂವ್ ಆಯಿತು ಅಂತ ಹೇಳಿದೆ ಸಾಯಿಲ್ ಕಾರ್ಬನ್ನು, ಅವಾಗ ಇನ್ನೂ ಚೆನ್ನಾಗಿ ಈಲ್ಡ್ ಬರುತ್ತೆ. ಈಗ ನಾವು ಒಂದು ಪ್ರಗತಿ ಹಂತದಲ್ಲಿದ್ದೀವಿ, ಪ್ರಗತಿ ಕಂಡಿಲ್ಲ. ಸೊ ಈ ಹಂತದಲ್ಲಿ ಬರೋ ಇಳುವರಿನೇ ನಾವು ಉತ್ತಮವಾಗಿ ಮಾರುಕಟ್ಟೆ ಕೊಟ್ಟರೆ ಆಯಿತು. ಈ ನನ್ನಕ್ಕಿನೇ ಕೆಲವೊಂದು ಔಟ್ಲೆಟ್ಸ್ಗಳು ನೂರೈವತ್ತಕ್ಕೆ ಮಾರ್ಕೊಳ್ತಾರೆ, ಅದು ಅವ್ರ ಕೆಪಾಸಿಟಿ, ತಪ್ಪೇನಲ್ಲ. ಯಾಕಂದ್ರೆ ಅವ್ರು ನನ್ನ ಹತ್ರ ಸ್ಟೋರ್ ಮಾಡಿಕೊಂಡು ನನಗೆ ಪೇ ಮಾಡಿ ಅದನ್ನಲ್ಲಿ ಇದು ಮಾಡಿಕೊಂಡು ಅವ್ರು ಪ್ಯಾಕಿಂಗ್ ಮಾಡಿಕೊಂಡು ಅವ್ರು ತಮ್ಮ ಚಾನಲ್ಗಳ ಮುಖಾಂತರ ಇನ್ವೆಸ್ಟ್ ಮಾಡಿಕೊಂಡು ಟ್ರಾನ್ಸ್ಪೋರ್ಟ್ ಮಾಡಿಕೊಂಡು ಅದು ಅವರು ತ ಸಲ್ತಕ್ಕಂಥದ್ದು. ಸೊ ಹಾಗಾಗಿ ನಾವು ಬೆಳೆದಿರೋದಕ್ಕೆ ಒಳ್ಳೆ ಬೆಲೆ ಸಿಗ್ತಾ ಇದೆ. ಮಾರ್ಕೆಟನ್ನು ನಾವು ಮಣ್ಣಿನೊಂದಿಗೆ ಮಾತುಕತೆ ಮುಖಾಂತರ ಕೊಪ್ಪಳ ಸಾವಯವ ಕೃಷಿಗೆ ನಾವೇ ಸ್ಥಾಪನೆ ಮಾಡ್ಕೊಂಡಿರೋದೆಲ್ಲ ಸಮಾನ ಮನಸ್ಕರು ಸೇರಿ. ಕೊಪ್ಪಳ ಸಾವಯವ ಕೃಷಿ ಬಳ ಬಳಗದ ಅಧ್ಯಕ್ಷ ನಾನು. ಸೊ ಮಣ್ಣಿನೊಂದಿಗೆ ಮಾತುಕತೆ ಸಕ್ರಿಯ ಕಾರ್ಯಕರ್ತ, ಕೊಪ್ಪಳ ರೈತ ಮಾರುಕಟ್ಟೆಯ ಕಾರ್ಯದರ್ಶಿ. ಆಮೇಲೆ ಇದು ಆಚಾರ ತಿಮ್ಮಾಪುರ, ಇದೆಲ್ಲ ಸಂಘ ಸಂಸ್ಥೆ ನನಗೇನೂ ಗೊತ್ತಿಲ್ಲ ರೀ. ಬಟ್ ಇದು ಕೃಷಿಗೆ ಬಂದ ಮೇಲೆ ಇವೆಲ್ಲ ಹಿಂಗೆ ಮಾಡಿದ್ರೇ ಹಿಂಗೆ ಮಾಡಿದ್ರೇ ಅಂತ ಇನ್ವಾಲ್ವ್ ಆಗಿ ಇನ್ವಾಲ್ವ್ ಆಗಿ ಇನ್ವಾಲ್ವ್ ಆಗಿ ಒಂದೊಂದೇ ವಿಚಾರದಲ್ಲಿ ಮುಂದೆ ಬರ್ತಾ ಇದ್ದೀವಿ. ಮತ್ತು ಚಾರಣ ಬಳಗ ಅಂತಿದೆ ನಮ್ಮದು, ಅವಾಗವಾಗ ಟ್ರೆಕ್ಕಿಂಗ್ ಹೋಗ್ತೀವಿ, ಫಾರ್ಮರ್ಸ್ ಹೊಲಗಳಿಗೆ ಭೇಟಿ ಕೊಡ್ತೀವಿ.
ಹ್ಞೂ
ಸೊ ಹಾಗಾಗಿ ಮತ್ತು ಅಲ್ಲಿ ಹೋದಾಗ ಬಿಡ್ತೀವ, ಎಲ್ಲೋ ಒಂದು ಕಡೆ ನಿಯರೆಸ್ಟ್ ಫಾರ್ಮರ್ ನಮ್ಗೆ ಗೊತ್ತಿರೋ, ಯಾಕಂದರೆ ಈ ಬ್ಯಾಂಡ್ ಆಫ್ ಫಾರ್ಮರ್ಸು ನಮ್ಮ ಗುಂಪಲ್ಲಿ ತುಂಬ ಜನ ಪರಿಚಯ ಆಗ್ಬಿಟ್ಟಿರ್ತಾರೆ.
ಹಾಂ
ಹಾಗಾಗಿ ಅಲ್ಲೇ ಆ ಆ ಒಂದು ಉದ್ದೇಶದಿಂದ ಅಲ್ಲೇ ಒಂದು ಊಟನೋ ಏನೋ ಒಂದು ಆಗುತ್ತೆ, ಮತ್ತು ಆ ತೋಟ ನೋಡೋ ಒಂದು ಅವಕಾಶ ಆಗುತ್ತೆ. ನಮಗೆ ಗೊತ್ತಿರೋದು ಅವ್ರು ಹೇಳ್ತೀವಿ, ಗೊತ್ತಿಲ್ಲದೆ ಇರೋದು ಕಲ್ತ್ಕೊಳ್ತೀವಿ.
ಖಂಡಿತ.
ಸೊ ಈ ಥರ ನಡ್ಕೊಂಡು ಹೋಗ್ತಾ ಇದೆ. ಸೊ ನನಗೆ ಹೊಲದಲ್ಲಿ ನಾನು ಏಕಾಂಗಿ ಅಲ್ಲ ಅಂತ ಅನ್ಸೋದಕ್ಕೆ, ನನ್ನ ಹಿಂದೆ ಜನ ಇದ್ದಾರೆ ಅನ್ನೋದಕ್ಕೆ ಮಣ್ಣಿನೊಂದೇ ಮಾತುಕತೆನೇ ಕಾರಣ. ಸೊ ಅದರಿಂದ ನಂಗೆ ಸ್ಟಾರ್ಟಿಂಗ್ ಎರಡು ವರ್ಷ ಡಿಪ್ರೆಷನ್ ಆದಮೇಲೆ ನಾನು ಹೊರಗಡೆ ಏನು ಬಂದು ನಿಂತ್ಕೊಂಡು ಈಗ ಸಮರ್ಥವಾಗಿ ಕಾಲೂರ್ಕೊಂಡು ಎಲ್ಲ ನಡೀತಿದೆ, ಚೆನ್ನಾಗಾಗ್ತಿದೆ.
ಹ್ಞೂ.
ಸೊ ಅದು ನಾವೇ ಸೃಷ್ಟಿ ಮಾಡಿಕೊಡ್ತಕ್ಕಂಥ ಮಣ್ಣಿನೊಂದಿಗೆ ಮಾತುಕತೆ.
ನಮ್ಮ ನೋಡಿ ತುಂಬ ಜನನೂ ತಮ್ಮ ತಮ್ಮ ಕ್ರಾಪ್ ಪ್ಯಾಟರ್ನ್ಸ್ ಬದಲಾವಣೆ ಮಾಡ್ಕೊಂಡಿದ್ದಾರೆ.
ಹ್ಞೂ
ದೇಸಿ ತಳಿಗಳು ಸಂರಕ್ಷಣೆಗಳಾಗ್ತಿದೆ. ಈಗ ನವಣೆ ತಾಕು ಸಂರಕ್ಷಣೆ ಮಾಡ್ತಾ ಇದ್ದೀನಿ, ಇವಾಗ ನವಣೆ ಬೆಳೆಸ್ತಾ ಇದ್ದೀನಿ. ಕೆಲವರು ಭತ್ತದ ತಳಿ ಮಾಡಿದ್ರು, ಕೆಲವರು ರಾಗ ರಾಗಿ ತಳಿ ಸಂರಕ್ಷಣೆ ಮಾಡಿದ್ರು. ಸೊ ಕನ್ಸರ್ವೇಷನಲ್ಲಿ ನಮ್ಮದು ಒಂದು ಸಣ್ಣ ಪಾತ್ರ ಸ್ವಹಿತಾಸಕ್ತಿಯಿಂದ. ಸೊ ನಾವೇನಾದರೂ ನಮ್ಮ ಕಡೆಯಿಂದನೂ ಒಂದು ಕೊಡುಗೆ ಆಗಬೇಕಲ್ಲ ಸಮಾಜಕ್ಕೆ. ಸೊ ಆ ಥರನೂ ನಡೀತಾ ಇದೆ. ಒಟ್ಟು ಈ ಒಂದು ಕೃಷಿಲಿ ಖುಷಿ ಇದೆ, ಆಸಕ್ತಿ ಇದ್ದರೆ ಮಾತ್ರ. ಅಯ್ಯೋ ಎಲ್ಲಿ ಬಂದ್ಬಿಟ್ವಪ್ಪ, ಇಲ್ಲಿ ಯಾಕೆ ಬಂದ್ವಿ ಹಿಂಗೆ ನೋಡಿ ಆರಾಮಾಗಿ ಶಾರ್ಟ್ಸಲ್ಲಿ ಟೀ ಶರ್ಟಲ್ಲಿ ಫ್ರೀ ಆಗಿದ್ದೀನಿ. ಒನ್ ಟೈಮಲ್ಲಿ ಯೂನಿಫಾರ್ಮ್ ಆರ್ಗನೈಸೇಷನ್ ಇದ್ದಾಗ ಬೆಳಗ್ಗೆ ನಾಲ್ಕೂವರೆಗೆ ಒಂದ್ಸಲ ಶೇವ್ ಮಾಡ್ಕೊತಿದ್ದೆ, ಸಾಯಂಕಾಲ ನಾಲ್ಕೂವರೆಗೆ ಒಂದ್ಸಲ ಮಾಡ್ಕೊತಿದ್ದೆ. ಸೊ ರೋಲ್ ಕಾಲ್ ಪರೇಡ್ ಆಗೋದು ಆ ಟೈಮಲ್ಲಿ ನೀಟಾಗಿ ಯಾರಾದ್ರೂ ಹಿಂಗಂದ್ರೆ ನಮ್ಮ ಡೆಕೋರಮ್ ಪ್ರಾಬ್ಲಮ್ ಆಗುತ್ತೆ, ಮೇಂಟೈನ್ ಮಾಡಬೇಕು. ಊಟ ತಿಂಡಿ ಮಾಡಬೇಕಾದ್ರೆ ಫುಲ್ ರೆಡಿಯಾಗಿ ಶೂ ಪಾಲಿಷ್ ಮಾಡ್ಕೊಂಡು ಬೆಲ್ಟ್ ಗಿಲ್ಟೆಲ್ಲ ಹಾಕೊಂಡವ್ರು ಒನ್ ಅವರ್ ರೆಡಿ ಆಗಬೇಕು. ಹಾಂ, ಸೊ ಯೂನಿಫಾರ್ಮ್ ಆರ್ಗನೈಸೇಷನ್ ಮತ್ತು ಹಾಗೆ ಅಲ್ಲಿ ರಿಮೋಟ್ ಥರ ಸೆನ್ಸಸ್ ಬೇಕಲ್ಲಿ, ಆ ಘನತೆ ಇರಲೇಬೇಕು ಅಲ್ಲಿ.
ಹೌದು.
ಸೊ ಓಕೆ, ಈಗ ಹ್ಯಾಪಿ, ಆರಾಮಾಗಿದ್ದೀನಿ. ಎಲ್ಲಿ ಹಾಗೆ ಪಕ್ಷಿ ಪ್ರಾಣಿ ನಾಯಿ ಕುರಿ ದನ ಹಿಂಗೆ ಅಂತ ನಾನು ಹಾಗೆ ಅದ್ರ ಜೊತೆ ಆರಾಮಾಗಿದ್ದೀನಿ. ಯಾವುದೇ ಒಂದು ಲಿಮಿಟ್ ಇಲ್ಲ, ಸ್ವತಂತ್ರ ಇದೆ, ಖುಷಿ ಇದೆ. ಸೊ ಈಗ ಎನ್ ಎಚ್ ಹತ್ತಿರ ಇದೆ, ಆ ಎನ್ ಎಚ್ ಅಲ್ಲಿ ನಾನು ನಂದು ಎಳ್ನೀರು ಸೇಲ್ ಮಾಡ್ಕೋಬೋದು, ನಂದು ಇದನ್ನೆಲ್ಲ ಸೇಲ್ ಮಾಡ್ಕೋಬೋದು, ಈಸಿ ಇದೆ. ಮತ್ತು ಅಲ್ಲಿ ಸುಮಾರು ಒಂದು ಹತ್ತು ಸಾವಿರ ಗಾಡಿಗಳು ಓಡಾಡುತ್ತೆ. ಒಂದೇ ಒಂದು ಗಾಡಿ ನಾನು ತೋಟಕ್ಕೆ ಬಂದು ಹೋಗ್ಬಿಡ್ಲಪ್ಪ ಡೈಲಿ ಹತ್ತು ಸಾವಿರ ಗಾಡೀಲಿ point zero zero one percent ನಾನು ಸಕ್ಸಸ್ ಆದರೆ ನಂದು ಇಲ್ಲಿ ರನ್ ಆಗ್ಬಿಡುತ್ತೆ, ಡೈಲಿ ಇನ್ಕಮ್ ಸೋರ್ಸು ಜನ್ರೇಟ್ ಆಗುತ್ತೆ. ಸೊ ಇನ್ಕಮ್ ಸೋರ್ಸು ನಾವು ಒಂದು ಬೆಳೆ ಬೆಳೆದ್ಬಿಟ್ಟು ಅದರಿಂದನೇ ಅಂತ ಅಂದ್ಕೊಳ್ಳೋ ಬದಲು ಸೊ ಮೌಲ್ಯವರ್ಧನೆಯಿಂದ, ಸಮಗ್ರ ಪದ್ಧತಿಗಳಿಂದ. ಈಗ ಈ ಕೋಳಿ ನಂಗೆ ಎ ಟಿ ಎಮ್ ಅದು ಒಂದು ದಸರಾ ಟೈಮಲ್ಲಿ ಆ ಟೈಮಲ್ಲಿ ಏಳ್ನೂರು ಎಂಟುನೂರು ರೂಪಾಯಿ ಡಿಮ್ಯಾಂಡ್ ಬಂದ್ಬಿಡುತ್ತೆ. ನನ್ನ ಹತ್ರ ಇದೆ ಅಂತ ಜನ ಬರ್ತಾರೆ. ಆವಾಗ ನಮ್ಮ ರೇಟ್ ಫಿಕ್ಸ್ ಮಾಡಿ ಯಾವುದಾದ್ರೂ ಇಟ್ಕೊಂಡು ಹೋಗ್ರಪ್ಪ, ಇದಿಷ್ಟಿದೆ ಇದಿಷ್ಟಿದೆ ಅಂತ ಹೇಳ್ತೀನಿ. ಸೊ ಇಲ್ಲಿ ಅವೈಲೇಬಲ್ ಇದೆಯಲ್ಲ, ಬರ್ತಾರೆ ಜನ. ಸೊ ಓಕೆ, ಕುರಿನೂ ಕುರಿ ಸಾಕಣೆ ಚೆನ್ನಾಗಾಯ್ತು. ಒಂದು ಎರಡು ಮೂರು ಹೋದ್ರೂ ನಲ್ವತ್ತು ಕುರಿ ಮಾಡಿದ್ದೆ, ಆರಾಮ್ ಮಾಡ್ಬೋದು ಕುರಿನ. ನಿರ್ವಹಣೆಗೆ ಒಬ್ಬರು ಬೇಕಾಗ್ತಾರೆ, ಅವ್ರಿಗೇನು ಕೊಡಬೇಕು ಅದನ್ನು ಕೊಟ್ಟು ಕೂಡ ಲಾಭ ಆಗುತ್ತೆ. ಅಂದರೆ ದನ ತಿಂದ್ಬಿಟ್ಟಿದ್ದು ಕುರಿ ಆಗುತ್ತೆ, ಕುರಿ ತಿಂದ್ಬಿಟ್ಟಿದ್ದು ಕೋಳಿಗಾಗುತ್ತೆ, ಕೋಳಿ ತಿಂದ್ಬಿಟ್ಟಿದ್ದು ಎರೆಹುಳಿಗಾಗುತ್ತೆ, ಎಲ್ಲನೂ ಅಂತಲ್ಲ, ಅದು ಒಂದು ಒಂದು ಚೈನ್ ನಾವು ಎಸ್ಟಾಬ್ಲಿಷ್ ಮಾಡಿದ್ರೆ ಸರೌಂಡ್ ಆಗ್ತಾ ಇರುತ್ತೆ.
ಕರೆಕ್ಟ್. ಹಾಂ.
ಈಗ ಶೇಂಗಾ ಬೆಳಿತೀನಲ್ಲ, ಅದ್ರ ಹೊಟ್ಟು ದನಕ್ಕೆ ಬಣವೆ ಆಗುತ್ತೆ. ಆಮೇಲೆ ಶೇಂಗಾ ನಾನು ಸಿಪ್ಪೆ ತೆಗೆದ್ಬಿಟ್ಟು ಅದಂತೂ ಸಿಪ್ಪೆಯನ್ನು ಹೊರಗಡೆ ಹೋಗುತ್ತೆ, ಅದನ್ನು ತಂದು ಗಿಡಕ್ಕೆ ಹಾಕ್ಕೊತೀನಿ ಟ್ರ್ಯಾಕ್ಟ್ರಲ್ಲಿ. ಶೇಂಗಾದು ಎಣ್ಣೆ ಮಾಡ್ತೀನಿ, ಅದು ಹಿಂಡಿ ಗೊಬ್ಬರಕ್ಕೂ ಆಯಿತು, ಫೀಡ್ಗೂ ಆಯಿತು. ಅಕ್ಕಿಲಿ ಭತ್ತದ ಹೊಟ್ಟು ನಮ್ಮ ದನಕ್ಕಾಗತ್ತೆ. ಆಮೇಲೆ ಕೋಳಿ ನುಚ್ಚು ಕೋಳಿಗಾಗುತ್ತೆ, ಅಕ್ಕಿ ನುಚ್ಚು ಅದಕ್ಕೂ ಸೇಲಿದೆ. ನಾನು ಇಡೀ ಭತ್ತನೇ ಕೊಟ್ಟರೆ ನನಗೆ ಹದಿನೆಂಟು ರೂಪಾಯಿಂದ ಇಪ್ಪತ್ತೆರಡು ರೂಪಾಯಿ ಒಳಗಡೆ ಇದೆ.
ಇಡೀ ಭತ್ತ ಕೊಟ್ಟರೆ ಅಷ್ಟೇ, ಇಡೀ ಭತ್ತ ಭತ್ತನೇ ಹೊಟ್ಟೋಯ್ತು. ಸೊ ಅಕ್ಕಿ ಮಾಡೋದ್ರಿಂದ ನನಗೆ ನಾಲ್ಕೈದು ಐಟಮ್ ಬಂತು. ನಾಲ್ಕೈದು ಐಟಮ್ಗೂ ಬೆಲೆ ನನಗೆ ಟರ್ನ್ ಆಯಿತು. ಬರೀ ಅಕ್ಕಿ ಒಂದೇ ಅಲ್ಲ, ಅದ್ರ ಜೊತೆ ಬೇರೆ ಐಟಮ್ಗಳು ಟರ್ನ್ ಆಯಿತು. ಅವ್ರುಗಳ ಮಾತ್ರ ತೊಗೊಂಡು ರೈಸ್ ಬ್ರೈನ್ ಆಯಿಲು, ಅದು ಬೇರೆ ಬಿಸ್ನೆಸ್ಸೇ ಅದು, ಸೂಪರ್ ಅದು. ಆ ವಾಲ್ಯೂಮ್ ಇಂಡಿವಿಜುವಲ್ ನಮಗೆ ಮಾಡೋಕ್ಕಾಗಲ್ಲ, ಅಂಥವೆಲ್ಲ ಮಾಡೋಕ್ಕಾಗಲ್ಲ ನಮಗೆ. ಸೊ ನಮ್ಮ ಲಿಮಿಟಲ್ಲಿ ಎಷ್ಟಾಗುತ್ತೆ ಅರ್ಥ ಮಾಡಿಕೊಂಡು ಸಿಂಪಲಾಗಿ ಹೋಗ್ತೀವಿ. ಫೇಲ್ಯೂರ್ಸ್ ತುಂಬ ಇದೆ, ಸಕ್ಸಸ್ಸು ಇದೆ.
ಹ್ಞೂ
ಸೊ ಎರಡು ಸಮ್ಮಿಶ್ರದಿಂದ ಒಂದು ಒಳ್ಳೆ ಜೀವನ ಶೈಲಿ ಸೃಷ್ಟಿ ಮಾಡ್ಕೋಬೋದು, ಕಷ್ಟ ಏನಲ್ಲ. ಬಟ್ ಇಂಟ್ರೆಸ್ಟ್ ಬೇಕು,
ಆಸಕ್ತಿ ಇರಬೇಕು, ತಾಳ್ಮೆ ಇರಬೇಕು.
ತಾಳ್ಮೆ ಇರಬೇಕು, ಆಸಕ್ತಿ ಬೇಕು, ಮತ್ತು ಕಲಿಬೇಕು ಅನ್ನೋ ಹಂಬಲ ಇರಬೇಕು. ನನಗೆಲ್ಲ ಗೊತ್ತು, ಹಾಂ ಸಾಧ್ಯ ಅದು. ಎಷ್ಟೋ ಮಿಷ್ಟ ಎಲ್ಲ ಗೊತ್ತಿದ್ದು ಮಾಡಿದ್ರು ನಮ್ಮ ಕೈ ಮೀರಿದ ವಿಚಾರಗಳಿರ್ತವೆ, ಆಗಲ್ಲ. ಹಾಗಾಗಿ ನಡ್ಕೊಂಡು ಹೋಗ್ತಾ ಇದೆ ಕೃಷಿ. ಈಗ ಹೊಸದಾಗಿ ತುಂಬ ಜನ ಕೃಷಿ ವಿಚಾರದಲ್ಲಿ ಮುಂದೆ ಬರ್ತಾ ಇದ್ದಾರೆ. ಕೆಲವರಂತೂ ಇಡೀ ಜೀವಮಾನ ದುಡ್ದಿರೋ ರಿಟೈರ್ಮೆಂಟ್ ದುಡ್ಡನ್ನು ಯಾವುದೋ ಒಂದು ಪ್ರಾಜೆಕ್ಟು, ಯಾವುದೋ ಒಂದು ಗಿಡದ ಪ್ಯಾಟರ್ನ್, ಈಗ ಡ್ರ್ಯಾಗನ್ ಫ್ರೂಟು, ದಾಳಿಂಬೆನೋ, ದ್ರಾಕ್ಷಿನೋ ಅಂದ್ಕೊಂಡು ಫುಲ್ ಇನ್ವೆಸ್ಟ್ ಮಾಡಿಬಿಡ್ತಾರೆ.
ಹ್ಞೂ
ಬಿಗಿನರ್ಸ್ಗೆ ಹಂಗೆ ಮಾಡೋಕ್ಕೆ ಹೋಗ್ಬಾರ್ದು. ಮೊದಲೇ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ರೈತಾಪಿ ಇದನ್ನ ಅವ್ನು ರಿಸ್ಕ್ ತೊಗೊಳ್ಳಿ, ಅವ್ನಿಗೆ ಗೊತ್ತಿರುತ್ತೆ. ಬಿಗಿನರ್ಸಿಗೆ ಅದು ಹೆವಿ ಕ ಕ್ಯಾಶ್ ಕ್ರಾಪ್ಸ್, ಕಮರ್ಷಿಯಲ್ ಕ್ರಾಪ್ ಅಲ್ಲ. ಫಸ್ಟು ಸ್ಮಾಲ್ ಪ್ಯಾಟರ್ನ್ ಮಾಡ್ಕೊಳ್ಳಿ, ಆಮೇಲೆ ಮಾರ್ಕೆಟಿಂಗ್ ಚಾನಲ್ ಸೃಷ್ಟಿ ಮಾಡ್ಕೊಳ್ಳಿ.
ಹ್ಞೂ
ನಮ್ಮ ಸ್ನೇಹಿತರೊಬ್ಬರು ಇಲ್ಲಿ ದೋಟೆಹಳ್ಳಲ್ಲಿದ್ದಾರೆ, ತೈವಾನ್ ಪಿಂಕ್ ಯಾರೋ ಹೇಳಿದ್ರು, ಬೆಳೆದ್ರು, ತುಂಬ ಚೆನ್ನಾಗಿ ಬೆಳೆದ್ರು, ನಿರ್ವಹಣೆ ಮಾಡಿದ್ರು, ಅದಕ್ಕೆ ಏನೇನು ಬೇಕು ಆರ್ಗ್ಯಾನಿಕ್ ಇನ್ಆರ್ಗ್ಯಾನಿಕ್ ಎಲ್ಲ ಹಾಕಿದ್ರು, ಚೆನ್ನಾಗೂ ಬಂತು. ಬಟ್ ಕೀಪಿಂಗ್ ಕ್ವಾಲಿಟಿ ಇರೋದು ಅದಕ್ಕೆ ತುಂಬ ಕಮ್ಮಿ.
ಹಾಂ ಹಾಂ
ಅಷ್ಟು ದಿನದಲ್ಲಿ ಅವ್ರು ಮಾರಬೇಕಲ್ಲ, ಹಾಕಲಿಲ್ಲ, ಹರಿದು ಬಿಟ್ಟು ಕಿತ್ತಿ ಮಾರೋಕ್ಕಾಗಲಿಲ್ಲ,
ಬೆಳೆ ಲಾಸ್.
ಕಷ್ಟ ಆಯಿತು, ಲಾಸ್ ಆಯಿತು ಅವರಿಗೆ. ಈಗ ಅದೆಲ್ಲ ಪೇರೆಲ್ಲ ಕಿತ್ಬಿಟ್ಟು ಈಗ ಬಾಳೆ ಹಾಕಿದ್ದಾರೆ, ಮತ್ತು ಅದಕ್ಕೂ ನೆಕ್ಸ್ಟ್ ಅದೇ ಬರುತ್ತೆ. ಸೊ ಇದೇನಾಗುತ್ತೆ, ಇಡೀ ಜೀವಮಾನದ ದುಡಿಮೆ, ರಿಟೈರ್ಮೆಂಟ್ ದುಡ್ಡನ್ನ ಕೃಷಿಗೆ ಬಂದು ಕಳ್ಕೊಂಬಿಟ್ಟು ಕೃಷಿ ಲಾಸು ಅನ್ನೋ ಬರುತ್ತೆ.
ಹಾಂ
ಹಾಗಲ್ಲ, ಸುಮ್ಮನೆ ಇನ್ನೊಬ್ಬರ ಮೇಲೆ ಗುಮ್ಮೆ ಬರ್ಸ್ದಂಗೆ ಆಗುತ್ತೆ ಅದು. ನಾವು ನಮ್ಮ ಪ್ರಜ್ಞಾವಂತಿಕೆಯಿಂದ ಪರಿಪೂರ್ಣ ನಾಲೆಜ್ ತೊಗೊಂಡು ಸಣ್ಣ ಪ್ರಮಾಣದಲ್ಲಿ ಪ್ರಯೋಗ ಮಾಡಿಕೊಂಡು ಆ ಪ್ರಯೋಗಗಳು ಯಶಸ್ವಿ ಆದರೆ ನಮ್ಮ ಪುಂತಾಕನಲ್ಲಿ ವಿಸ್ತಾರ ಮಾಡ್ಬೋದು. ನಾನು ಇಲ್ಲಿ ಕೇಸರ್ ಯಾಕೆ ಹಾಕಿದ್ದೀನಿ, ಆಪೂಸ್ ಹಾಕ್ಬೋದಾಗಿತ್ತಲ್ಲ, ಆಪೂಸು ಕೇಸರ್ಗಿಂತ ಒಳ್ಳೆ ರೇಟ್ ಇದೆ. ಆಪೂಸು ಇಲ್ಲಿ ಬರುತ್ತೆ, ಆ ಪ್ರಮಾಣದ ಇಳುವರಿ ಬರಲ್ಲ.
ಹ್ಞೂ ಹ್ಞೂ
ಆ ಆರ್ದ್ರ ವಾತಾವರಣ, ಈಗ ಧಾರವಾಡ, ಹುಬ್ಬಳ್ಳಿ, ಆ ಆರ್ದ್ರ ವಾತಾವರಣ, ಸ್ವಲ್ಪ ಮಹಾರಾಷ್ಟ್ರ ಬಾರ್ಡ್ರ್ಗಳು, ಅಲ್ಲಿ ಒಂಥರ ಮಲೆನಾಡಿನ ಸೆರಗಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಇಳುವರಿನೂ ಆ ಮಟ್ಟಕ್ಕೆ ಬರುತ್ತೆ. ಇದೇ ಕೇಸರು ಇಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಅಲ್ಲೂ ಬರುತ್ತೆ, ಬಟ್ ಈ ಪ್ರಮಾಣದ ಇಳುವರಿ ಬರಲ್ಲ.
ಅಲ್ಲಿ ಬರಲ್ಲ. ಹಾಂ
ಸೊ ನಮ್ಮ ಮಣ್ಣಿಗೆ, ವಾತಾವರಣಕ್ಕೆ, ಟೆಂಪ್ರೇಚರ್, ಈಗ ಗೋಡಂಬಿ ನೋಡಿ, ವೆಂಗುರ್ಲ ಫೋರು ಬೇರೆ ತಳಿಗಳು ಥರ್ಟಿ ಸಿಕ್ಸ್ ಟೆಂಪ್ರೇಚರ್ ದಾಟ್ತು ಅಂದರೆ ಹೂ ಉದುರೋಗುತ್ತೆ. Vengurla four forty five forty six ತನಕ ಉದುರಲ್ಲ. ನಮ್ಮದು ನಾಡಿ forty four forty two four ಅಷ್ಟಿರುತ್ತೆ, ನಡೆದೋಗುತ್ತೆ. ಆಯ್ತಪ್ಪ, ಕಾಯಿ ಕಚ್ಕೊಂಡ್ಮೇಲೆ ಅದು ಫಾರ್ಟಿ ಏಯ್ಟ್ಗೆ ಹೋಗಲಿ, ಫಾರ್ಟಿ ಏಯ್ಟ್ ಬಂದಿಲ್ಲ ಬಿಡಿ, ಪ್ರಾಬ್ಲಮ್ ಇಲ್ಲ. ಹೂವು ಇರೋ ಟೈಮಲ್ಲಿ ಟೆಂಪ್ರೇಚರ್, ಹೂವು ಇವಾಗ ನೋಡಿ, ಇವಾಗ ಸಂಕ್ರಾಂತಿ ಟೈಮು, ಇವಾಗ ಏನು ಟೆಂಪ್ರೇಚರ್ ತರ್ಟಿ ಇರುತ್ತೆ ಹೆಚ್ಚು ಕಮ್ಮಿ, ಏನೂ ಪ್ರಾಬ್ಲಮ್ ಇಲ್ಲ.
ಸೊ ನಾವು ಆ ಥರ ಟೆಂಪ್ರೇಚರ್ ವೇರಿಯೇಷನ್ ನೋಡ್ಕೊಂಬಿಟ್ಟು ಸಂಯೋಜನೆ ಮಾಡ್ಕೋಬೇಕು. ಹಾಗಾಗಿ ಲಾಸ್ ಕಮ್ಮಿ ಆಗುತ್ತೆ. ಸೊ ನಾವು ಏನೇ ಒಂದು ಪ್ಯಾಟರ್ನ್ ಮಾಡೋಕ್ಕಿಂತ ಮುಂಚೆ ನಮಗೆ ಎಲ್ಲೆಲ್ಲಿ ಲಾಸ್ ಆಗಬಹುದು ಅದನ್ನು ಅರ್ಥ ಮಾಡ್ಕೋಬೇಕು. ಆಮೇಲೆ ಮಾಡಿಬಿಟ್ಟಿದ್ಮೇಲೆ ಲೇಬರ್ ಓಡಾಡೋದಲ್ಲ, ನನ್ನ ಲೇಬರ್ ಸೆಟಪ್ ಕೆಪಾಸಿಟಿ ಏನಿದೆ, ನಾನು ಲೇಬರ್ ಸೆಟ್ ಮಾಡ್ಕೊಳ್ಳೋದು. ಹಣ ಬಿಡಿ, ಲೋನ್ ಮಾಡ್ಕೋಬೋದು, ಮತ್ತೊಂದು ಹೆಂಗೋ ಏನೋ ಹೊಂಚ್ಕೋಬೋದು. ಈಗ ತುಂಬ ಇಷ್ಟ ಆಯಿತು ಅಂತ ಹೇಳಿದ್ರೆ ಕಾರ್ಗೂ ಲೋನ್ ಮಾಡ್ತಾರೆ ಜನ, ಅಪಾರ್ಟ್ಮೆಂಟ್ ತೊಗೊಂಡ್ಬಿಡ್ತಾರೆ, ಸಾಯೋ ತನಕ ಅದಕ್ಕೆ ಇ ಎಮ್ ಐ ಕಟ್ಕೊಂಡು ಹೋಗ್ತಾರೆ. ಅವ್ರಿಗಿಷ್ಟ ಅವ್ರು ಮಾಡ್ಕೊತಾರೆ. ಹಂಗನ್ಬಿಟ್ಟು ಇದನ್ನು ಮಾಡಿದ್ರೆ ಇಲ್ಲಿ ರಿಟರ್ನ್ ಆಗಲ್ಲ, ಇಲ್ಲಿ ರಿಟರ್ನ್ ಇರಲ್ಲ, ಡಿಪ್ರಿಸಿಯೇಷನ್ ಆಗ್ತಾ ಹೋಗುತ್ತೆ, ಇದು ಲಾಸ್ ಆಗ್ಬಿಡುತ್ತೆ.
ಇದು ರಿಟರ್ನ್ ಇರೋದು.
ಆಮೇಲೆ ಟೈಮಿಂಗು, ದುಡ್ಡಕ್ಕಿಂತ ನಿಮ್ಮ ವೈಯಕ್ತಿಕ ಟೈಮು ನೀವು ನಿಮ್ಮ ನೆಲಕ್ಕೆ ಎಷ್ಟು ಕೊಡ್ತೀರಾ, ಸೊ ಅದು ಬಹಳ ಇಂಪಾರ್ಟೆಂಟು. ಈಗ ಒತ್ತಡ ಜಾಸ್ತಿಯಾಗಿ ಸಿಟಿ ಲಿಮಿಟ್ಸಲ್ಲಿ ತುಂಬ ಜನ ಕೃಷಿಗೆ ಬರಬೇಕು ಬರಬೇಕು ಅಂತಿದ್ದಾರೆ.
ಹಾಂ,
ರಾಂಗ್ ಗೈಡೆನ್ಸಿಂದ ಬರಬಾರ್ದು. ಒಂದು ಒಂದು ತುಂಬ ಜನನ ಸರಿಯಾದ ಮಾಹಿತಿ ತೊಗೋಬೇಕು, ತುಂಬ ಹೊಲಗಳಿಗೆ ಅಡ್ಡಾಡಬೇಕು, ವಿಚಾರಗಳನ್ನು ಅರ್ಥ ಮಾಡ್ಕೊಂಬಿಟ್ಟು ಸಣ್ಣ ಪ್ರಮಾಣದಲ್ಲಿ ಪ್ರಯೋಗ ಮಾಡಿ ಆಮೇಲೆ ಮಾಡಿದ್ರೆ ಆರಾಮಾಗಿ ಬೆಳಿಬೋದು.
ತುಂಬ ಕರೆಕ್ಟ್ ಸರಿಯಾದ ಮಾಹಿತಿ ತೊಗೊಂಡು.
ನಾವಿದ್ದೀವಲ್ಲ, ತುಂಬ ಜನ ಇದ್ದೀವಿ, ನನ್ನ ಹಂಗೆ ತುಂಬ ಜನ ಇದ್ದೀವಿ. ನಾನು ಬೇರೆಯವ್ರು ನೋಡ್ಕೊಂಡೆ ಕಲ್ತಿದ್ದು, ನಾನು ನೋಡ್ಕೊಂಡು ನಂಗೆ ಚೆನ್ನಾಗಿ ಕಲಿತಿದ್ದಾರೆ, ನಡೆಯುತ್ತೆ. ಮತ್ತು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತೀವಿ. ನಮ್ಗೆ ನಮ್ಮ ಗ್ರಾಹಕ ಲೋಯಕ್ಕೆ ಈಗ ಅಕ್ಕಿ ಎಣ್ಣೆ ಆಯ್ತಪ್ಪ, ಅವ್ರಿಗೆ ಬೇರೆದು ಬೇಕಾಗತ್ತಲ್ಲ, ಬೇರೆ ಇನ್ನೊಬ್ಬ ರೈತ ಬೆಳೆದಿರ್ತಾನೆ, ಅವ್ರಿಗೆ ಚಾನಲ್ ಮಾಡ್ಕೊಡ್ತೀವಿ.
ಹಾಂ ಹಾಂ
ಹಂಗೆ ಸಪೋರ್ಟ್ ಆಗುತ್ತೆ. ಯಾವಾಗಲೂ ಮಾಡೋಕ್ಕಾಗಲ್ಲ, ಬಟ್ ನಮ್ಗೆ ಎಷ್ಟು ಆಗುತ್ತೆ ಅಷ್ಟು ಅನುಕೂಲವಾಗಿ ಒಬ್ರಿಗೊಬ್ರು ಪರಸ್ಪರ ಪೂರಕವಾಗಿ ಟೀಮ್ ವರ್ಕ್ ನಡೀತಾ ಇದೆ. ಇವಾಗ ಮಾಹಿತಿ ತಂತ್ರಜ್ಞಾನ ಎಲ್ಲ ಚೆನ್ನಾಗಿದೆ. ಸೊ ಹಾಗಾಗಿ ನಮಗೆ ರೀಚಬಲ್ ಆಗುತ್ತೆ, ರೀಚ್ ಆಗುತ್ತೆ. ಮತ್ತು ನಿಮ್ಮಂಥ ಚಾನಲ್ಗಳು ಈ ಕೃಷಿ ಬಗ್ಗೆ ಹೆಚ್ಚೆಚ್ಚು ಮಾಹಿತಿ ಕೊಡೋದ್ರಿಂದ ನಮ್ಮ ರೈತರಿಗೂ ಒಂದು ನೈತಿಕ ಬೆಂಬಲ, ಗ್ರಾಹಕರಿಗೆ ನಾವು ಇನ್ನೂ ಹೆಚ್ಚು ರೀಚ್ ಆಗ್ತೀವಿ. ಸೊ ನಮಗೆ ಮಾರ್ಕೆಟ್ ಸಿಕ್ಕಂಗಾಗುತ್ತೆ, ನಾವು ಬೆಳೆದಿರೋ ಬೆಳೆಗೆ ಒಂದು ಒಳ್ಳೆ ವ್ಯಾಲ್ಯೂ ಸಿಗುತ್ತೆ. ಇಲ್ಲಪ್ಪ ನಾವು ಬೆಳೆದಿರೋದು ಲಿಮಿಟೆಡ್ ಗ್ರಾಹಕರು, ವಿಸ್ತಾರ ಆದರೆ ಗ್ರಾಹಕರ ಬೇಡಿಕೆ ತುಂಬ ಜಾಸ್ತಿ ಇದೆ ಅಂತ ಹೇಳಿದ್ರೆ ನನಗೆ ಇನ್ನೊಂದು ನಾಲ್ಕು ಜನ ಬೆಳೀತಾರೆ, ಅದೇ ಪ್ಯಾಟರ್ನ್ ಫಾಲೋ ಆಗುತ್ತೆ. ಸೊ ತೋಟದಿಂದ ತಾಟಿಗೆ ಯಾವ ಮೀಡಿಯೇಟ್ರು ಇರಬಾರ್ದು. ಹಾಗಾದರೆ ಈಗ ರೈತ ಲಾಸು ಲಾಸು ಅಂತಾರಲ್ಲ, ಮಕ್ಳಿಗೆ ಅದನ್ನೇ ಹೇಳೋದು, ನೀವು ಕಣ್ಣು ಮುಚ್ಕೊಂಡು ಡಾಕ್ಟ್ರ್ ನೆನೆಸ್ಕೊಳ್ಳಿ, ನಿಮ್ಮ ಕೈಯಲ್ಲಿ ಬ್ರಷ್ಷು ಪೇಂಟ್ ಕೊಟ್ಟರೆ ಏನೇನು ಬಣ್ಣ ಬಳಿತೀರಾ, ಯಾವ ಥರ ಬಳಿತೀರಾ. ಇಂಜಿನಿಯರ್ ನೆನೆಸ್ಕೊಳ್ಳಿ, ಸೋಲ್ಜರು, ಇನ್ಸ್ಪೆಕ್ಟ್ರು, ಬೇರೆ ಬೇರೆ ವೃತ್ತಿಗಳನ್ನೆಲ್ಲ ಹೇಳ್ತೀನಿ. ರೈತ ನೆನೆಸ್ಕೊಳ್ಳಿ. ಅವಾಗ ಏನಾಗುತ್ತೆ, ರೈತ ಅಂಥೇಳಿ ಇವಾಗ ಕಣ್ ತೆಗೀರಿ ಅಂಥೇಳಿ, ರೈತ ಅಂತ ಹೇಳಿ ದಯನೀಯ, ಶೋಚನೀಯ, ಬಿಸಿಲು ನೋಡಿಕೊಂಡು ಬನ್ನಿ ಹರ್ಕೊಂಡು ಒಂಥರ ಬಡಪಾಯಿ ಥರ ಅದೇ ಬರ್ತಾರೆ. ಹೌದು ಹೌದು ಸರ್, ಹೌದು ಸರ್, ಹೌದು ಹಂಗೆ. ಅದ್ಯಾಕೆ ನಾನು ರೈತ ಅಲ್ವಾ, ನಾನು ಚೆನ್ನಾಗಿಲ್ವಾ? ಸೊ ಆಮೇಲೆ ಏನಿದೆ ಅದರಲ್ಲಿ, ಯಾಕೆ ಆ ಥರ ಅಂತ. ಮೊದಲು ನಾವು ರಾಜ ಮಹಾರಾಜರಿಗೆ ಸಾಲ ಕೊಡ್ತಾಯಿದ್ವಿ. ನಮ್ಮ ಕಾಳುಮೆಣಸು, ಮಸ್ಲಿನ್ ಬಟ್ಟೆ, ಸ್ಪೈಸಸ್ಗೆ ಹೋರಾಟ ಮಾಡಿಕೊಂಡು ಬೇರೆ ಬೇರೆ ದೇಶದಿಂದ ಬರೋರು, ಆ ಮಟ್ಟಿಗಿದ್ವಿ. ಆಮೇಲೆ ಜಾಗತಿಕ ಬದಲಾವಣೆಗಳಾಗ್ತಾ ಆಗ್ತಾ ಆಗ್ತಾ ಒಂದು ಮುಂದೆನೂ ಒಳ್ಳೆ ಫ್ಯೂಚರ್ ಇದೆ, ಬಟ್ ಅದು ನಾವು ಈಗಲೇ ಸೆಟ್ ಆಗಬೇಕು. ಮಾರ್ಕೆಟಲ್ಲಿ ಒಳ್ಳೆ ಬೆಲೆ ಇದ್ದಾಗ ನಮ್ಮ ಈಲ್ಡ್ ರೆಡಿ ಇದ್ದರೆ ನಮಗೆ ಲಾಭ. ಸೊ ಹಾಗೆ ಮುಂದಿನ ದಿನಮಾನಗಳಲ್ಲಿ ಹಾಲು ಆಹಾರ ಹುಟ್ಟಿದಾಗಿನ ಸಾಯೋ ತನಕ ಮನುಷ್ಯನಿಗೆ ಬೇಕೇ ಬೇಕು, ಮೇಜರ್ ಇದು. ಬೇರೆ ವೃತ್ತಿಗಳು ತುಂಬ ಬ್ಯೂಟಿಫುಲ್ಲೇ, ಸಮಾಜಕ್ಕೆ ಅದು ಬೇಕು, ಬಟ್ ಎಲ್ಲದಕ್ಕೂ ಮೂಲ ಕೃಷಿ.
ಸೊ ಹಾಗಾಗಿ ಕೃಷಿಗೆ ಬ ಬರಬೇಕು ಅಂತ ಆಸಕ್ತಿ ಇರೋರು ಆತ್ಮೀಯ ಸ್ವಾಗತ ಮಾಡಿ. ಇನ್ನಷ್ಟು ಹಸರಾಗ್ಸೋಣ, ಇನ್ನಷ್ಟು ಬೆಳೆಯೋಣ, ಒಂದು ಆರೋಗ್ಯ ಕೊಡೋಣ, ಮಣ್ಣಿಗೂ ಕೊಡೋಣ, ಮನುಷ್ಯರಿಗೂ ಕೊಡೋಣ. Any time feel free to come to Shri farm. ಬರೋಕ್ಕಿಂತ ಮುಂಚೆ ಹೇಳ್ಬಿಟ್ಟು ಬನ್ನಿ. ಸೊ ನಮ್ಮದು ಬೇರೆ ಒತ್ತಡಗಳು ಬ್ಯುಸಿಲಿ ಇರ್ತೀವಿ. ಸೊ ಹಾಗಾಗಿ let's meet ಬಯಲು ಸೀಮೆಯ ಹೊಂಬಿಸಿಲ ಕಾನನ.